ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡದರ ಯಮ. ಬಿದನೂರು ಸಿದ್ಧನ ಗುಡಿಗೆ ಬರ್ಬೇಕಾದ್ರೆ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಬಿಟ್ಟು ಬರಬೇಕು.
ಹಿರೋಡೇಶ್ವರನ ಗುಡಿಗೆ ಬರ್ಬೇಕಾದ್ರೆ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು. ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ ಸೊಕ್ಕ ಬಿಟ್ಟು ಬರಬೇಕು.
ಹೌದಾ?
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು 700 ವರ್ಷ, ಅರಿಯದು 700 ವರ್ಷ ಜಗತ್ತನ್ನು ಸಂಚಾರಗೈದು
ಬಂದು ಬಂದು ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು.
ಯಾರೀಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು.
ಯಾರಿಪ್ಪ ಅವರು?
ಸೂರಮ್ಮ ದೇವಿಯ ಸುತ, ಪರಮದೇವರ ಕಂದ, ಕಳವಿ ನಾರಾಯಣ ಗೌಡರ ಅಳಿಯ, ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಇದೇ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಗೈದು ಗೈದು ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಇವ್ರು ಯಾರ್ರಿ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ, ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ, ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು. ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಯಾರಿಪ್ಪ ಇವರು?
ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳೆ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ವಾಣಗನೂರು ಕರೆಸಿದ ಗುಣಿಸಿರ್ತಕ್ಕಂಥವ್ರು.
ತೋರಿಸಿ ಹೌದು. ಯಾರಿಪ್ಪ ಇವರು?
ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಾಡ ಸಿದ್ದನ ಪಾದಕ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು.
ತಾಲೂಕಿನ ಸಲ್ಲಿಸಿ ಯಾರಿಪ್ಪ ಅವರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು. ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು. ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು.
ಹೇಳಿ ಹೇಳಿ ಯಾರಿಪ್ಪ ಇವರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಯಾವಾದ್ರಿಪ್ಪ ಗ್ರಾಮ?
ಈ ಬಿಲ್ವಾಡ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು.
ಬಿದನೂರು ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಸಲ್ಲಿಸಿ. ಯಾರ್ರಿಪ್ಪ ಇವರು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕ ಮರಣ
ಹೇಳಿ ಹೇಳಿ. ಯಾರೈತ್ರಿಪ್ಪ ಮಾತಾ?
ಇಲ್ಲಿ ಏನಾಗ್ಯದಂತ ಕೇಳಿದ್ರ,
ಏನಾಗ್ಯದ್ರಿ?
ಇಲ್ಲಿ ಬಿದನೂರು ಸಿದ್ದೇಶ್ವರನ ಒಂದು ಕಳಸಾರೋಹಣ ಸಲುವಾಗಿ
ಸಲುವಾಗಿ
ಸತತವಾಗಿ 5 ದಿವಸಗಳ ಕಾಲ ಪುರಾಣವನ್ನು ಇಟ್ಟುಕೊಂಡು ಅದರೊಳಗೆ ಭಜನೆ ಪದಗಳನ್ನು ಇಟ್ಟುಕೊಂಡು ಲಾಸ್ಟಿನ ದಿವಸ ಡೊಳ್ಳಿನ ಪದಗಳೇ ಇಲ್ಲಿ ನಡಿಲೆ ತಿಳಿದುಕೊಂಡು ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಇಟ್ಟುಕೊಂಡು ಹೌದು. ತಿಳ್ಕೊಂಡು ಯಾವ್ರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನೆರೆಹಳ್ಳಿ ನಮ್ಮ ಸಂಘ ಇದು.
ಇದು ಇಲ್ಲೇ ಸನಿದು.
ಹೌದು, ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು ಹೌದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ,
ಇನ್ನೊಂದು ಯಾವ್ದ್ರಿ?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ
ತಾಲೂಕಿನ
ಹಡಲಗೇರಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ.
ಇದು ನಮ್ಮ ಶಾಂತಾ ಮೇಡಮ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾರು?
ಶಾಂತಾ ಮೇಡಮ್ ಅವರು.
ಹೌದು ಹೋ.
ಇವು ಎರಡೂ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಇಲ್ಲಿ ಹೌದಪ್ಪ ಹೌದು.
ಇವು ಎರಡೂ ಮೇಳ ಅಂದ್ರೂ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗ್ರಿ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದು ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ ಮರಣ್ಣ.
ಯಾಕಾಕವ್ರಿಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರ, ಹೋದ ವರ್ಷ ಲಾಕ್ಡೌನ್ ಅಂತೇಳಿ ಬಿದ್ದಿತ್ತು.
ಬಿದ್ದಿತ್ತು.
ಲಾಕ್ಡೌನ್ ಎದುರು ಸಲುವಾಗಿ ಬಿದ್ದಿತ್ತು ಅಂತ ಕೇಳಿದ್ರ, ಮಹಾಮಾರಿ ಕೊರೋನಾ ಅಂತಕ್ಕಂಥದ್ದು ಭಾರತ ದೇಶದೊಳಗೆ ಬಂದಿತ್ತು.
ಬಂದಿತ್ತು.
ಈ ರೋಗ ಬಂದ ಕೂಡಲೇ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗೂಡಿ ಕೂಡ್ತಾರ.
ಹೌದು.
ಒಬ್ಬರಿಗೊಬ್ಬರು ಹತ್ತಿ ಕೂಡ್ತಾರ.
ಕೂಡ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರೆ ಜನರು ಸಹಿತರ ತಿಳಿದುಕೊಂಡು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಹೌದು. ಬಂದ್ ಮಾಡಿದ್ರು.
ಬಂದ್ ಮಾಡಿದ್ರು, ದೇವರ ಬಾಕಲು ಬಂದ್ ಮಾಡಿದ್ರು, ದೇವರ ಬಾಕಲಿಗೆ ಚಾವಿ ಹಾಕಿದ್ರು.
ಹಾಕಿದ್ರು.
ಚಾವಿ ಹಾಕೋಣ ರೋಗ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈ ಇನ್ನ ಜಾಸ್ತಿನೇ ಅಧಿಕಾರ ಕಮ್ಮಿ ಅದು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದ್ ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ,
ಮೂರ್ ಸಲ ವ್ಯಾಕ್ಸಿನ್ ಹಾಕೊಂಡ
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು.
ಇಲ್ಲಿ ಒಂದು ಮಾತು ಹೇಳುದ ಮರಣ ನಾವು.
ಏನ್ರಿಪ್ಪ ಮಾತಾ?
ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅದ.
ಇದೆ ಹಂಗ್ರಿ?
ಧೈರ್ಯ ಬರ್ಬೇಕಾದ್ರೂ ವ್ಯಾಕ್ಸಿನ್ ಹಾಕೊಂಡ್ರು ಧೈರ್ಯ ಬರುದಿಲ್ಲ.
ಮತ್ತ ಬರ್ತದ್ರಿಪ್ಪ?
ಡಾಕ್ಟರ್ ಬಲ್ಲಕ್ ಹೋದ್ರು ಧೈರ್ಯ ಬರುದಿಲ್ಲ. ನನ್ನಪ್ಪ ಬಿದನೂರು ಸಿದ್ದೇಶ್ವರನ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆ ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ ಎತ್ತಿ ಹೇಳುದ
ಆ!
ಹೌದು.
ನಂಬು ನಂಬಲವೇ ಮನವೇ, ಹಂಬಲಿಸಿ ಕೆಡಬೇಡ.
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ.
ಕಾರಣ.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರೂ ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ದೇವರನ್ನು ನಿಂದಿಸಿ ಜಗತ್ತಿನೊಳಗೆ ಯಾರೂ ಉಳಿದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ. ನಂಬದಾಗಿ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೇಳಿ. ಹೌದು.
ಅದಕ್ಕೆ ಇವೆರಡು ಮೇಳಗಳಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಆಗ್ತಾವಲ್ರಿ.
ತಪ್ಪು ಅಂತಕ್ಕಂಥದ್ದು ಬದಿಗೆ ಒತ್ತಿ.
ಹೌದು.
ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು.
ಹೌದು, ಹೌದು.
ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೋಗ್ತದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.